ಕೋಲಾರ ನಗರದಲ್ಲೊಂದು 5 ಸ್ಟಾರ್ ಮಾದರಿಯ ಬೃಹತ್ ವೆಜ್ ಹೋಟೆಲ್ ಪ್ರಾರಂಭೋತ್ಸವ. ಕೋಲಾರ ನಗರದ ಸಮೀಪ ಬೈಪಾಸ್ ಬೆತ್ತನಿ ಮಡೇರಳ್ಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಕಷ್ಟು ಕಾರ್ ಪಾರ್ಕಿಂಗ್ ಸ್ಥಳಾವಕಾಶವಿರುವ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡ ಪ್ಯೂರ್ ವೆಜ್ ಎಸಿ ರಾಯನ್ ರಾಮ್ ಭವನ್ ನೂತನ ಹೋಟೆಲ್ ಅದ್ದೂರಿ ಪ್ರಾರಂಭೋತ್ಸವ ನಡೆದಿದೆ. ಇನ್ನು ಈ ಅದ್ದೂರಿ ಹೋಟೆಲ್ ಪ್ರಾರಂಭೋತ್ಸವಕ್ಕೆ ಕೋಲಾರ ಶಾಸಕರಾದ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್, MLC Anil Kumar.
Restaurant ದೇವ್ರು ಒಳ್ಳೇದು ಮಾಡಲಿ. ನಾವು ಬಂದಿದ್ದೀವಿ ಆಶೀರ್ವಾದ. ಇನ್ಮೇಲೆ ಈ ರೋಡಲ್ಲಿ ಬರುವಾಗ ನಾವು ಬಂದು ಇಲ್ಲಿ ತಿಂಡಿ ಗಿಂಡಿ ತಿನ್ಕೊಂಡು ಹೋಗ್ತಾ ಇರ್ತೀವಿ. ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆ ಅಭಿವೃದ್ಧಿ ಆಗಲಿ. ಇವಾಗ ಇರೋದೇ ನಮ್ಮ ಈ ರೋಡೆ. ಯಾಕಂದರೆ ತುಮಕೂರು ರೋಡ್ ಫುಲ್ ಕ್ಲೋಸು, ತುಮಕೂರುವರೆಗೂ ಕ್ಲೋಸು, ಮೈಸೂರು ರೋಡ್ ಕ್ಲೋಸು, ಆಮೇಲೆ ಹಾಸನ್ ರೋಡ್ ಕ್ಲೋಸು, ಎಲ್ಲ ಡೆವಲಪ್ಡ್ ಆಗೋಗ್ಬಿಟ್ಟಿದೆ. ಈ ಕಡೆ ಆನೇಕಲ್ಲು, ಸರ್ಜಾಪುರ, ಕನಕಪುರ, ಮಾಗಡಿ ರೋಡು ಎಲ್ಲ ಕ್ಲೋಸ್ ಆಗೋಗಿದೆ. ಇರೋದೊಂದೇ ಒಂದು ಖಾಲಿ ರೋಡ್ ಯಾವುದು ಅಂದರೆ ಈ ರೋಡ್ ಒಂದೇ ಇರೋದು. ನಮ್ಮ NH 4 Bengaluru Kolar Devanahalli road close ಆಗೋಗ್ಬಿಡ್ತು. ದೊಡ್ಡಬಳ್ಳಾಪುರವರೆಗೂ ದಾಟ್ಬಿಟ್ಟು ಬಾರ್ಡ್ರಿಗೆ ಹೋಗ್ಬಿಡ್ತು. ಇಲ್ಲಿ ಬಾಗೇಪಲ್ಲಿವರೆಗೂ ಹೋಗ್ಬಿಡ್ತು ಅದು ಕೂಡ. ಇವಾಗ ಇರೋದೇ ಈ ರೋಡು. ಈ ರೋಡಲ್ಲಿ ಇನ್ನೂ ಇಂಥದ್ದು ಬೇಕಾಗಿದೆ ಜನಗಳಿಗೆ. ಈಗಲೇ ಬೆಳಗ್ಗೆ ಬರ್ತಾ ನೋಡ್ಕೊಂಬಂದ್ವಿ, ಯಾವ ಹೋಟ್ಲ್ ಮುಂದೆ ನೋಡಿದ್ರು ಪಾರ್ಕಿಂಗ್ ಇಲ್ಲ, ಹಂಗಿತ್ತು ಗಾಡಿಗಳು. ಇದು ಒಂದು ಒಳ್ಳೆಯ ಅವಕಾಶ, ಟೌನ್ಗೆ ಹತ್ರ ಇರುವಂಥದ್ದು, ಚೆನ್ನಾಗಿದೆ, ಒಳ್ಳೇದಾಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಒಂದು ಹೊಸ ಬ್ರ್ಯಾಂಡ್ ಮಾಡಿದ್ದಾರೆ ಸರ್, A2B ಥರ R2B.
ಇರಿ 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 ಇರಿ, ಒಂದು ಫೋಟೋ ನಿಂತ್ಕೊಬಿಡೋಣ.
ನಮ್ಮ ಬೆತ್ತನಿ ಗ್ರಾಮದ ರಾಮಣ್ಣವರು ಮತ್ತು ಅವ್ರ ಕುಟುಂಬದವರು ಒಂದು ಹೊಸ ಬ್ರ್ಯಾಂಡನ್ನು ಕೋಲಾರದಲ್ಲಿ ಇವತ್ತು ಕ್ರಿಯೇಟ್ ಮಾಡಿದ್ದಾರೆ. ಏನು ಅಂದರೆ R2B ಅಂತ. ಈಗಾಗಲೇ A2B ಇದೆ ಮತ್ತು ಉತ್ತಮವಾದಂಥ ಒಂದು ವೆಜಿಟೇರಿಯನ್ ಹೋಟ್ಲು ಕೂಡ ಈ ಭಾಗದಲ್ಲಿ ಇರಲಿಲ್ಲ, ಕೋಲಾರದಿಂದ ಆ ಕಡೆಗಿತ್ತು. ನಮ್ಮ ಆರಾಧ್ಯ ಗ್ರ್ಯಾಂಡು ಮತ್ತು ಮುರುಗನ್ನು ಮತ್ತು ಎಲ್ಲ ಕೂಡ ಇದ್ವು. ಇವತ್ತು ಈ ಭಾಗದಲ್ಲಿ ಕೂಡ ಒಂದು ಒಳ್ಳೆ ಹೋಟ್ಲಾಗಿದೆ. ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಆಶಿಸ್ತೀನಿ.
ಸಚಿವ KH Muniyappa, Bangarapete ಶಾಸಕರಾದ SN Narayanaswamy, Inchara Govindaraju, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್, ACP Devaraj.
ಈ ದಿನ ಬೆಂಗಳೂರು ಚೆನ್ನೈ ಹೈವೇನಲ್ಲಿ ಬೆಂಗಳೂರಿನಿಂದ ಬರ್ತಾ ಎಡಗಡೆಗೆ ಕೋಲಾರ್ಗಿಂತ ಮೊದಲು ನಮ್ಮ ಇದೇ ಗ್ರಾಮದವರಾದ ಬೆತ್ತನಿ ರಾಮಣ್ಣವರು ಮತ್ತು ಅವರ ಮಕ್ಕಳು ಒಂದು ರಾಯನ್ ರಾಮ್ ಅಂತ ಒಂದು ಹೊಸ ಸಸ್ಯಾಹಾರಿ ಹೋಟೆಲ್ನನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇದರ ವಿಶೇಷತೆ ಏನು ಅಂದರೆ, ಈ ಹೋಟೆಲ್ಗೂ ಮತ್ತು ರಸ್ತೆಗೆ ಒಂದು ಸುಮಾರು 2-3 ಎಕರೆಯಷ್ಟು ಜಮೀನು ಪಾರ್ಕಿಂಗ್ಗೆ ಬಿಟ್ಟು ಭಾಳ ವಿಶಾಲವಾಗಿ ಸ್ಪೇಷಿಯಸ್ ಆಗಿದೆ. ನೂರಾರು ಕಾರುಗಳು ನಿಲ್ಬೋದು, ಆ ಥರದ ಒಂದು ಸುಸಜ್ಜಿತವಾದ ಹೋಟೆಲನ್ನು ಮಾಡಿದ್ದಾರೆ. ಅದರ ಜೊತೆಗೆ ನಾನು ರೂಮ್ಸ್ನ ಹೋಗಿ ನೋಡಿದೆ. ಬೆಂಗಳೂರು ಮಟ್ಟಕ್ಕೆ ಇಂಟೀರಿಯರ್ಸ್ ಮಾಡಿ ಒಂದು ಆ ರೂಮ್ಸ್ನ ನೋಡಿದ್ರೆ ಒಂದು 3 ಸ್ಟಾರ್ 4 ಸ್ಟಾರ್ ಕ್ಯಾಟಗರಿಯಷ್ಟು ರೂಮ್ಸ್ನ ಇಂಟೀರಿಯರ್ಸ್ ಚೆನ್ನಾಗಿ ಮಾಡಿದ್ದಾರೆ. ವಿಶೇಷವಾಗಿ ರಾಮಣ್ಣನವ್ರ ಮಗ ಪ್ರತಿಯೊಂದು ವಸ್ತುಗಳನ್ನು ನೋಡಿ ಸೆಲೆಕ್ಟ್ ಮಾಡಿ first class 1, first class, first quality ವಸ್ತುಗಳನ್ನು ಬಳಸಿ ಈ ಕೋಲಾರ್ನಲ್ಲಿ ಒಂದು ನಾವು ಭಾಳಷ್ಟು ಕಾರ್ಯಕ್ರಮಗಳು ಮಾಡಿದಾಗ ರೂಮ್ಸ್ಗೆ ಸ್ಟ್ರಗಲ್ ಮಾಡ್ತಾ ಇದ್ವಿ. ಇಲ್ಲಿ ಉಳ್ಕೊಳ್ಳೋದಕ್ಕೆ ಆ ಈವೆಂಟ್ಗೆ ಬಂದವ್ರಿಗೆ ಭಾಳ ಕೋಲಾರ ಬಿಟ್ಟು ಮುಂದೆ ಹೋಗ್ಬೇಕಾಗಿ. ಈಗ ಕೋಲಾರ ಮತ್ತು ಬೆಂಗಳೂರು ಮಧ್ಯದಲ್ಲಿ ಇರೋದ್ರಿಂದ ಭಾಳ ಅನುಕೂಲ ಇದೆ. ಸಸ್ಯಾಹಾರಿ ಹೋಟೆಲ್ಲು ಯಾರು ಇಲ್ಲಿ ಉಳ್ಕೊಳ್ತಾರೆ ಅವರಿಗೆ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟರಿ ಬ್ರೇಕ್ಫಾಸ್ಟ್ ಫ್ರೀ ಇರುತ್ತೆ. ಮತ್ತು ಸ್ಥಳೀಯರಿಗೆ ಸುಮಾರು 20ರಿಂದ 25ರಷ್ಟು ಡಿಸ್ಕೌಂಟ್ ಕೊಡ್ತಾರೆ. ಇದೊಂಥರ ಒಂದು ಅಟ್ರಾಕ್ಟ್ ಮಾಡೋದಕ್ಕೆ ಒಳ್ಳೆ ಸ್ಕೀಮ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಫುಲ್ ಮೀಲ್ಸ್ ಮಾಡಿದ್ರು ಫುಲ್ ಮೀಲ್ಸ್ ಅದು ತಮಿಳ್ನಾಡಲ್ಲಿ ಭಾಳ ಫೇಮಸ್ ಇದೆ. ಸೊ ಆ ರೀತಿ ಒಂದು ವ್ಯವಸ್ಥೆ ಈ ಹೋಟ್ಲಲ್ಲಿದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಯನ್ ರಾಮ್ ಸಸ್ಯಾಹಾರಿ ಹೋಟೆಲ್ಲು ಚೆನ್ನಾಗಾಗಲಿ, ರಾಮಣ್ಣ ಮತ್ತು ಅವ್ರ ಮಕ್ಕಳು ಇನ್ನು ಇದೇ ರೀತಿ ಹೋಟೆಲ್ ಉದ್ಯಮದಲ್ಲಿ ಮುಂದೆ ಬರಲಿ ಅಂತ ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನ.
ಸ್ವಲ್ಪ ನೀವು ಹಿಂದೆ ಹೋಗಿ ಸರ್. ಅಣ್ಣ, ಈ ಕಡೆ ಮುಂದೆ ಕ್ಯಾಮ್ರಾ. Thank you sir.
ಅವರೆಲ್ಲರಿಗೋಸ್ಕರ ಊಟಕ್ಕೆ ತಿಂಡಿ ಮಾಡ್ಕೊಂಡು ಕೊಡ್ತಾಯಿದ್ದೀವಿ. ಮತ್ತು ರೂಮ್ಸು ಅಷ್ಟೇ, ಇಲ್ಲಿ ನಮ್ಮವರು ಯಾರು ಲೋಕಲ್ ಎಲ್ಲ ಏನು.
ಜೆಡಿಎಸ್ ಮುಖಂಡರಾದ ಸಿಎಂಆರ್ ಶ್ರೀನಾಥ್.
ನಮಸ್ಕಾರ. ಈ ಒಂದು ಶುಭ ದಿನದಂದು ಮುಳಬಾಗಿಲು ಮತ್ತು ಕೋಲಾರ ಆದಿಯಾಗಿ ಬೆಂಗಳೂರಿಗೆ ಸಂಪರ್ಕ ನೀಡ್ತಕ್ಕಂಥ ನಗರ ಪ್ರದೇಶಕ್ಕೆ ಹೊಂದ್ಕೊಂಡಂಥ ರಾಮ್ ಭವನ್ ಅಂತಕ್ಕಂಥ ಒಂದು ಸುಸಜ್ಜಿತ ಉತ್ಕೃಷ್ಟ ಮಟ್ಟದ ಊಟ ಉಪಚಾರ ಹಾಗೆ ತುಂಬ ಶುಚಿತ್ವ ಕಾಪಾಡ್ತಕ್ಕಂಥ ಒಂದು ಹೋಟೆಲ್ಲು ಇವತ್ತು ದಿವಸ ನನ್ನ ಸೋದರ ಮಿತ್ರ ಅಂತ ಭರತ್ ಕುಮಾರ್ ಅವರು ಅವರ ತಂಡ ಉದ್ಘಾಟನೆಗೊಂಡಿದೆ. ನನಗಂತೂ ಭಾಳ ಸಂತೋಷ ಆಗ್ತದೆ. ಕೋಲಾರಲ್ಲಿ ಜನ ಕೇಳ್ತಿರೋರು, ಒಳ್ಳೆ ಹೋಟ್ಲಿಲ್ಲ, ಆಮೇಲೆ ಕುಟುಂಬದ ಎಲ್ಲರೂ ಸದಸ್ಯರು ಕೂತ್ಕೊಂಡು ಊಟ ಮಾಡ್ತಕ್ಕಂಥದ್ದು ಹೋಟ್ಲಿಲ್ಲ ಅಂತ. ಅದಕ್ಕೆ ಪೂರಕವಾದಂಥ ನಮ್ಮ ಬೇಡಿಕೆಗೆ ತಕ್ಕನಂಥ ಒಂದು ಹೋಟೆಲ್ ಇವತ್ತು ತಯಾರಾಗಿದೆ. ಅದು ನಮ್ಮ ಕೋಲಾರದವರೇ, ನಮ್ಮ ಹುಡುಗನೇ ಈ ಒಂದು ಸಂದರ್ಭದಲ್ಲಿ ಅವರ ಕುಟುಂಬಸ್ಥರಿಗೆ ಮತ್ತು ಅವರಿಗೆ ಜೊತೆಯಾಗಿ ಏನವರ ಒಂದು ತಂಡ ಇದೆ, ಅವರಿಗೆ ಶುಭ ಕೋರ್ತಾ, ಈ ಒಂದು ಹೋಟೆಲ್ ಮತ್ತು ಅದರ ಉದ್ಯಮ ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಇನ್ನಷ್ಟು ಜನಸಂಪರ್ಕ ಸಿಗಲಿ ಮತ್ತು ಇಂಥಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.
ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಓಂ ಶಕ್ತಿ ಚಲಪತಿ,
ನಮಸ್ತೆ ಸರ್.
ನಮಸ್ತೆ ಸ್ನೇಹಿತರೆ, ಕೋಲಾರಕ್ಕೆ ಏನು ಬೇಕಾಗಿತ್ತು ಆ ಥರ ಒಂದು ನಮ್ಮ ಬೆತ್ನಿ ರಾಮಣ್ಣವರು ಅವರ ಮಕ್ಕಳು ಮೂರು ಜನ ಸೇರಿ ಒಂದು ಉತ್ತಮವಾದಂಥ ಕೋಲಾರಕ್ಕೆ ಹೆಸರು ತರುವಂಥ ಒಳ್ಳೆ ರುಚಿಯಾದಂಥ ಒಂದು ಹೋಟ್ಲನ್ನು ಮಾಡಬೇಕಂತ ಒಂದು ಕನಸಿತ್ತು. ಇವತ್ತು ರಾಯನ್ ರಾಮ್ ಅಂತ R2B ಅಂತ ಒಂದು ಒಳ್ಳೆ 5 ಸ್ಟಾರ್ ರೀತಿಯಲ್ಲಿ ಹೋಟ್ಲನ್ನ ಇವತ್ತು ಓಪನ್ ಮಾಡಿದ್ದಾರೆ. ನಾನು ಇಲ್ಲಿ ಬಂದಿದ್ದೆ. ತುಂಬ ಉತ್ತಮವಾದಂಥ ಗುಣಮಟ್ಟ, ಪಾರ್ಕಿಂಗ್ ವ್ಯವಸ್ಥೆ, ರುಚಿ ಎಲ್ಲ ತುಂಬ ಚೆನ್ನಾಗಿದೆ. ಕೋಲಾರ ಜನತೆ ಮತ್ತು ಸುತ್ತಮುತ್ತಿನ ಜನತೆ ಎಲ್ಲ ಬಂದು ಒಂದ್ಸತಿ ವಿಸಿಟ್ ಮಾಡ್ರಿ, ತುಂಬ ಚೆನ್ನಾಗಿದೆ. ಮತ್ತು ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಬೆಟ್ಟ ಇದೆ, ಮತ್ತು ಹೈವೇ ನಿಮಗೆ ಕಾಣಿಸ್ತದೆ. ಮತ್ತು ಎಷ್ಟು ಗಾಡಿಗಳು ಬಂದರೆ ಕೂಡ ಇರ್ಬೋದು. ಫ್ಯಾಮ್ಲಿಗೆ ಸಪ್ರೇಟಾಗಿ ರೂಮ್ ಮಾಡಿದ್ದಾರೆ. ಮತ್ತು ಔಟ್ಸ್ಕರ್ಟ್ಸು ಎಲ್ಲ ತುಂಬ ಚೆನ್ನಾಗಿದೆ. ಬಂದು ಒಂದ್ಸತಿ ವಿಸಿಟ್ ಮಾಡಬೇಕು. ನಾನು ಬಂದಿದ್ದೆ, ಅದಕ್ಕೆ ತುಂಬ ಇಷ್ಟ ಆಯಿತು. ಈ ಥರ ಒಂದು ಹೋಟ್ಲ್ ಬೇಕಾಗಿತ್ತು ಕೋಲಾರಕ್ಕೆ. ಆ ಥರ ಹೋಟ್ಲನ್ನ ನಮ್ಮ ಬೆತ್ತನೆ ರಾಮಣ್ಣು ಮಕ್ಕಳು ಮಾಡಿದ್ದಾರೆ. ಅವ್ರ ದೇವರು ಎಲ್ಲ ಆರೋಗ್ಯ, ಆಯಸ್ಸು, ಯಶಸ್ವಿ ಕೊಡಲಿ. ಮತ್ತೆ ಎಲ್ಲ ಕೋಲಾರ ಜನ ಅವ್ರ ಜೊತೆ ಇರ್ತೀವಿ ಅಂದ್ಬಿಟ್ಟು ಸಕ್ಸಸ್ ಆಗಲಿ ಅಂತ ನಾನು ಅವ್ರಿಗೆ ಶುಭಾಶಯನ ಕೊಡ್ತೀನಿ.
ಕೆಎಂಎಫ್ ನಿರ್ದೇಶಕರಾದ ವಡಗೂರು ಹರೀಶ್,
ರಾಯನ್ ರಾಮ್ ಭವನ್ ಪ್ಯೂರ್ ವೆಜ್ ಸಸ್ಯಾಹಾರಿ ಹೋಟೆಲನ್ನು ಇವತ್ತು ಈ ಭಾಗದಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಇದು ಒಳ್ಳೆಯ ಭಾಗದಲ್ಲಿ ಏನು ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ಮಾಡುವಂಥವ್ರಿಗೆ ಒಳ್ಳೆಯ ಊಟದ ವ್ಯವಸ್ಥೆ, ಕಾಫಿ, ತಿಂಡಿ ಎಲ್ಲವನ್ನು ಕೊಡಲಿ. ಈ ರಾಯನ್ ರಾಮ್ ಭವನ್ ಇದು ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೀನಿ.
ಮಹಾಲಕ್ಷ್ಮಿ ಪ್ರಸಾದ್ ಬಾಬು, ಕೋಲಾರ ಡಿಸಿಸಿ ಬ್ಯಾಂಕ್ ನೂತನ ನಿರ್ದೇಶಕರಾದ ಚಲುವನಹಳ್ಳಿ ಮುನಿರಾಜು, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಯಲವಾರ ಸೊನ್ನೇಗೌಡ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಎಂಡಿ ಶ್ರೀನಿವಾಸ್ ಗೌಡ, ಕೋಲಾರ ಹಾಲು ಒಕ್ಕೂಟದ ಮುಖ್ಯ ವ್ಯವಸ್ಥಾಪಕರಾದ ನಾಗೇಶ್, ರಾಯನ್ ರಾಮ್ ಭವನ್ ಹೋಟೆಲ್ ಮಾಲೀಕರಾದ ಬೆತ್ತನಿ ರಾಮಣ್ಣ, ಇವರ ಪುತ್ರರಾದ ಕೆನರಾ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕರಾದ ಲೋಕೇಶ್, ಕೋಲಾರ ಕೆಎಂಎಫ್ನ ಅಧಿಕಾರಿ ಭರತ್, ಉದ್ಯಮಿ ರಘುಪತಿ ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಆಯ್ತಣ್ಣ. ಹಾಂ.
ನನ್ನ ಹೆಸರು ಭರತ್ ಅಂತ. ನಾನು ಬೆತ್ನಿ ಗ್ರಾಮದವನು. ಇಲ್ಲಿ ಕೋಲಾರ ಮತ್ತು ಬೆಂಗಳೂರು ಮಧ್ಯಭಾಗದಲ್ಲಿ ನಮ್ಮ ಒಂದು ಜಾಗದಲ್ಲಿ ರಾಯಲ್ ರಾಮ್ ಭವನ್ ಅಂತ ಒಂದು ಸಸ್ಯಾಹಾರಿ ಹೋಟೆಲನ್ನು ನಾವು ಪ್ರಾರಂಭಿಸಿದ್ದೀವಿ. ಈ ತಾವರೆಕೆರೆ ಆದಮೇಲೆ ಈ ಕಡೆ ತಿರುಪತಿಗೆ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆ ಯಾವುದೂ ಹೋಟ್ಲಲ್ಲಿ ವಿಶಾಲವಾಗಿ ಯಾರೂ ಮಾಡಿರಲಿಲ್ಲ. ಅದರಲ್ಲಿ ನಾವು ಒಳ್ಳೆ ವಿಶಾಲವಾದಂಥ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಒಂದು ಒಳ್ಳೆ ರುಚಿಕರವಾದಂಥ ಊಟವನ್ನು ನಾವು ಒದಗಿಸಿ, ಮತ್ತು ಇಲ್ಲಿ ಉಳ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಒಂದು ವಸತಿ ಗೃಹಗಳು ಕೂಡ ನಾವು ಇದು ಮಾಡಿದ್ದೀವಿ. ಇಲ್ಲಿ ವಿಶೇಷ ಏನು ಅಂತಂತಂದರೆ, ಇಲ್ಲಿ ನಮ್ಮ ಸ್ಥಳೀಯರಿಗೆ ಯಾರಿಲ್ಲಿ ರೂಮ್ಗಳನ್ನ ಆಕ್ಯುಪೈ ಮಾಡುವಂಥವ್ರಿಗೆ ನಾವು 20% ನಾವು ಡಿಸ್ಕೌಂಟ್ ಮಾಡಿ ಕೊಡೋಣ ಅಂತ ನಾವು ಇದು ಮಾಡಿದ್ದೀವಿ. ಅದರಲ್ಲಿ ಇಲ್ಲಿ ಹೋಟೆಲ್ ಒಳಗಡೆ ನಮಗೆ ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಇರುತ್ತೆ, ಅದಾದಮೇಲೆ ಮಧ್ಯಾಹ್ನ ಲಂಚ್ ಇರುತ್ತೆ, ನೈಟು ಕೂಡ ಡಿನ್ನರ್ ಇರುತ್ತೆ. ಇದು ಸತತವಾಗಿ ಬೆಳಿಗ್ಗೆ 7 ಗಂಟೆಗೆ ಶುರು ಆದರೆ ರಾತ್ರಿ 11:30ವರೆಗೂ ನಾವು ಉಪಹಾರನ ಇಲ್ಲಿ ಬರುವಂಥ ಗ್ರಾಹಕರಿಗೆ ಪೂರೈಸ್ತೀವಿ. ಅದರಲ್ಲಿ ಶುದ್ಧವಾದಂಥ ಮತ್ತು ಸ್ವಚ್ಛವಾದಂಥ ಊಟವನ್ನು ನಾವು ಗ್ರಾಹಕರಿಗೆ ತಲುಪಿ ಇನ್ನೂ ಹೆಚ್ಚಿಗೆ ಒಂದು ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟರೆ ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಹೋಟೆಲ್ಗಳು ಮಾಡಿ ಜನಕ್ಕೆ ಅನುಕೂಲ ಮಾಡ್ತೀವಿ ಅಂತ ಹೇಳಿ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಂಥ ನಿಮ್ಮ ಮಾಧ್ಯಮದವರಿಗೆ ನಮಸ್ಕಾರ.
ಭರತ್ ಅವರ ತಂದೆ ವಿಶೇಷವಾಗಿ ಅವರು ಬಹಳ ಹಿರಿಯರು. ನಮಗೆ ಮೊದಲಿಂದ ಸುಮಾರು ಒಂದು 10 ವರ್ಷದಿಂದ ಗೊತ್ತು. ಅವ್ರ ಸ್ನೇಹಿತರು ನಮಗೆ ಚಿರಪರಿಚಿತರಾಗಿದ್ದರಿಂದ ಅವ್ರನ್ನ ಹಾಗಾಗಿ ಅವ್ರಿಗೆ ಪರಿಚಯ ಇದ್ರು. ಯಾಕಂದ್ರೆ ರೈತ ಕುಟುಂಬದಲ್ಲಿ ಹುಟ್ಟಿ ಈ ಥರ ಒಂದು ಇಂಡಸ್ಟ್ರಿ, ಕಮರ್ಷಿಯಲ್ ಇಂಡಸ್ಟ್ರಿ ಮಾಡಬೇಕಂದ್ರೆ ಮುತ್ತಿನಂತೆ ಬೆಳೆಸಿ ಎಲ್ಲರೂ ಅಧಿಕಾರಿಗಳಾಗಿದ್ದಾರೆ. ಮುಂದಿನ ಅವರ ಭವಿಷ್ಯ ಉಜ್ವಲವಾಗಿರಲಿ. ಅವ್ರ ತಂದೆ ಕಷ್ಟ ಭಾಳ ಇದೆ, ಇನ್ನೂ ದೊಡ್ಡದಾಗಲಿ. ನಾನು ಹೇಳ್ತಾ ಇದ್ದೀನಿ, ಈ ಸಂದರ್ಭದಲ್ಲಿ ಒಳ್ಳೆ ಹೈವೇನಲ್ಲಿ ಕಟ್ಟಿದ್ದೀರಾ, ಮತ್ತು ಮುಂದಕ್ಕೆ ನಮ್ದು ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಬಂದಿದೆ. ಹಾಗಾಗಿ ಮುಂದೆ ಹಿಂದಗಡೆ ಇವ್ರ ಜಾಗ ಇರೋದ್ರಿಂದ ಒಂದು ಒಳ್ಳೆ ರೆಸಾರ್ಟ್ ಮಾಡಿ, ಆ ರೆಸಾರ್ಟ್ ಕಾನ್ಸೆಪ್ಟಲ್ಲಿ ಮುಂದುವರೆದ್ರೆ ಮುಂದೆ ವೆಜ್ ರೆಸ್ಟೋರೆಂಟು, ಹಿಂದಗಡೆ ಒಳ್ಳೆ ರೆಸಾರ್ಟು, ಆ ಥರ ಇನ್ನೂ ಬೃಹದಾಕಾರವಾಗಿ ಒಳ್ಳೆ ಹೋಟೆಲ್ ಉದ್ಯಮ ಆಗಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ.
ಏನು ನಮ್ಮ NH 4ರಲ್ಲಿ ನಮ್ಮ ಆತ್ಮೀಯರು ಸಹೋದರರಾದಂಥ ಭರತರು ಒಂದು ರಾಯನ್ ರಾಮ್ ಭವನ ಹೊಸದಾಗಿ ಹೋಟ್ಲು ಮತ್ತು ವಸತಿ ಗೃಹ ಕೂಡ ಇವತ್ತು ಓಪನಿಂಗ್ ಮಾಡ್ತಾ ಇದ್ದಾರೆ. ಹಾಗೂ ಮತ್ತು ಹಿಂದ್ಗಡೆ ಎಲ್ಲ ಬೆಟ್ಟದ ವಾತಾವರಣ ಇದ್ದು ಒಳ್ಳೆ ಇಲ್ಲಿ ಸ್ಟೇಷನ್ ತರ ಇದೆ. ಆ ಥರ ತುಂಬಾ ಅಚ್ಚುಕಟ್ಟಾಗಿ ಸುಸಜ್ಜಿತವಾಗಿ ಒಳ್ಳೆ ವಾತಾವರಣದಲ್ಲಿ ಒಳ್ಳೆ ಪಾರ್ಕಿಂಗು, ಸೆಕ್ಯೂರಿಟಿ ಇರೋದು ತುಂಬಾ ಅನುಕೂಲಕರವಾಗಿ ಚೆನ್ನಾಗಿ ಮೂಡಿ ಬಂದಿದೆ. ಚೆನ್ನಾಗಿ ಹೆಸರುವಾಸಿ ಆಗಲಿ, ಒಳ್ಳೆ ಜನರಿಗೆ ಸೌಲಭ್ಯಗಳು ಸಿಕ್ಕಲಿ ಅಂತೇಳಿ ನಾನು ಈ ದಿನ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಮಾದರಿಯ ಒಂದು ಹೊಸ ಹೋಟೆಲ್ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಓಪನ್ ಆಗಿದೆ. ನಮ್ಮ ಸ್ಥಳೀಯರೇ ಮಾಡಿದ್ದಾರೆ. ಇದ್ರ ಬಗ್ಗೆ ಈ ಸಂದರ್ಭದಲ್ಲಿ ತಮ್ಮ
ನಿಜವಾಗ್ಲೂ ಕೋಲಾರಲ್ಲಿ ಈ ಥರ ಒಂದು ಹೋಟೆಲ್ ನಡೀತಾ ಇದೆ ಅಂದರೆ ನಿಜವಾಗ್ಲೂ ಕೂಡ ಆಗ್ತಾ ಇದೆ, ನಮ್ಗೆ ಭಾಳ ಸಂತಸ ಇದೆ. ಜೊತೆಗೆ ನನಗೆ ಆತ್ಮೀಯ ನನ್ನ ಜೊತೆ ಕೆಲಸ ಮಾಡಿದಂಥ ಒಬ್ಬ ಹುಡುಗ ಭರತ್ ಅಂತ, ಅವ್ರ ತಂದೆಯವರು ರಾಯನ್ ರಾಮ್ ಅಂತ ಒಂದು ಏನಿವತ್ತು ಹೋಟ್ಲ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನನಗೆ ಭಾಳ ಸಂತಸ ಇದೆ. ಯಾಕಂದ್ರೆ ದಿನ ಬೆಳಗ್ಗೆ ನಾವು ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಎಲ್ಲಾದರೂ ಒಂದು ಕಾಫಿ ಕುಡಿಯೋಣ ಅಥವಾ ಟೀ ಕುಡಿಯೋಣ ಅಂದರೆ, ಜೊತೆಗೆ ನಾವು ಯಾರಾದರೂ ಗೆಸ್ಟ್ಗಳು ಬಂದರೆ ಉಳ್ಕೋಬೇಕು ಅಂದರೆ ನಮಗೆ ಅವಕಾಶ ಇರಲಿಲ್ಲ ಕೋಲಾರದಲ್ಲಿ. ನಿಜವಾಗ್ಲೂ ಕೂಡ ಇವತ್ತು ಕೋಲಾರ ಬೆಳವಣಿಗೆ ಆಗ್ತಾ ಇದೆ, ನನಗೆ ಇವೆಲ್ಲ ಮಾದರಿ ನಾಂದಿ ಅಂತ ಗೊತ್ತಾಗ್ತದೆ.
ಸೂಚನೆ.
ನನಗೆ ಭಾಳ ಸಂತಸ ಇದೆ. ಈ ಹೋಟ್ಲು ಏನಿವತ್ತು ನಮ್ಮ ಭರತ್ ಅಂಡ್ ಬ್ರದರ್ಸ್ ಮಾಡಿದ್ದಾರೆ, ಅದು ಚೆನ್ನಾಗಾಗಲಿ, ಅವರು ಈ ಒಂದು ಉದ್ಯಮದಲ್ಲಿ ಯಶಸ್ಸು ಸಿಗಲಿ, ಭಗವಂತ ಅವ್ರಿಗೆ ಸಕಲೂ ಕರುಣಿಸ್ಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.